ಸರ್ಕಾರದ ಸನ್ಮಾನ ಹನ್ನೊಂದು ಜನ ಬಲಿ. ಪೊಲೀಸರ ನಿರಾಕರಣೆಗೆ ರಾಜಕಾರಣಿಗಳ ಒತ್ತಡವೇಕೆ? ಸಂಭ್ರಮದ ಕಪ್ ಕಪ್ಪಾಯಿತೇಕೆ? ಅಭಿಮಾನ ಅನ್ನೋದು ಟಿಕೆಟ್ ತಗೊಂಡು ಮ್ಯಾಚ್ ನೋಡಬೇಕೇ ಹೊರತು ನಾವೇ ಟಿಕೆಟ್ ತೆಗೆದುಕೊಳ್ಳುವಷ್ಟು ಇರಬಾರದು. ಯಾರದೋ ದುಡ್ಡು, ಎಲ್ಲಿಯದೋ ಆಟಗಾರರು, ಗೆದ್ದಿದ್ದು ಒಂದು ಖಾಸಗಿ ಕ್ಲಬ್ನ ಪಂದ್ಯಾವಳಿಯ ಟ್ರೋಫಿ. ಇದಕ್ಕಾಗಿ ಸಂಭ್ರಮಿಸುವವರ ಹುಚ್ಚಾಟ ನೋಡಿ ನಗಬೇಕೋ ಅಳಬೇಕೋ ಏನೂ ತಿಳಿತಾ ಇಲ್ಲ. ರಾಷ್ಟ್ರ ರಾಷ್ಟ್ರಗಳ ನಡುವಣ ಹಣಾಹಣಿಯ ಕಪ್ ಗೆದ್ದರೆ ಸಂಭ್ರಮಿಸೋಣ. ಯಾರೋ ಕೋಟಿಗಟ್ಟಲೆ ಕೊಟ್ಟು ಕೊಂಡ ಬಾಡಿಗೆ ಆಟಗಾರರನ್ನ ಈ ಮಟ್ಟಿಗೆ ಆರಾಧಿಸುವ ನಮ್ಮ ಪ್ರಬುದ್ಧತೆಗೆ ನಾಚಿಕೆಯಾಗುತ್ತಿದೆ. ಎಂಟು ಗಂಟೆಗಳಲ್ಲಿ ವೈರಿ ರಾಷ್ಟ್ರದ ಸೊಂಟ ಮುರಿದು ಮಖಾಡೆ ಮಲಗಿಸಿದ ಸೈನ್ಯದ ಸಾಹಸಕ್ಕೊಂದು ಸೆಲ್ಯೂಟ್ ಹಾಕಲು ಬೀದಿಗಿಳಿದು ಸಂಭ್ರಮಿಸಿದ ಉದಾಹರಣೆಗಳಿಲ್ಲ. ಉಚಿತ ಪ್ರವೇಶವಿದ್ದರೂ ಖಾಲಿ ಹೊಡೆಯುವ ದೇಶೀಯ ಟೂರ್ನಮೆಂಟ್ಗಳ ದೃಶ್ಯ ಕಣ್ಮುಂದೆ ಬರ್ತಿದೆ. ದುಡ್ಡಿಗಾಗಿಯೇ ಹುಟ್ಟು ಹಾಕಿರುವ ಟಿಆರ್ಪಿಗಾಗಿ ಹುಚ್ಚೆದ್ದು ಮಾಧ್ಯಮಗಳನ್ನ ಬಳಸಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಕಾರ್ಪೊರೇಟ್ಗಳ ಹುನ್ನಾರಕ್ಕೆ ಯುವ ಜನಾಂಗ ಬಲಿ ಆಗಿರುವುದು ದುರ್ದೈವ. ಸರ್ಕಾರಕ್ಕೆ ಹಲವಾರು ಗಣ್ಯರು ಮತ್ತು ಅಭಿಮಾನಿಗಳು ಸಂಭ್ರಮದ ದಿನಾಚರಣೆಗೆ ರಜೆ ಘೋಷಿಸುವಂತೆ ಕೇಳಿಕೊಂಡಿದ್ದರು. ಆದರೆ ಸರ್ಕಾರ ಅದನ್ನ ನಿರಾಕರಿಸಿತ್ತು ಮತ್ತು ಕಾರ್ಯಕ್ರಮದಲ್ಲಿ ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವರುಗಳು ಸಹ ಭಾಗಿಯಾಗಿದ್ದು, ದೇಶದ ಮುಂದೆ ಇವರೆಲ್ಲರ ತಲೆದಂಡ ಆಗದೇ ಇರಲು ನಗರ ಪೊಲೀಸರನ್ನ ಅಮಾನತು ಮಾಡಿ ತಪ್ಪಿಸಿಕೊಳ್ಳುವಂತೆ ಇರುತ್ತೆ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಬುಧವಾರ rcb ವಿಜಯೋತ್ಸವ ವೇಳೆ ಸಂಭ್ರಮಿಸಿದ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಮೃತಪಟ್ಟು ಐವತ್ತಾರು ಮಂದಿ ಗಾಯಗೊಂಡ ಹೃದಯ ವಿದ್ರಾವಕ ಘಟನೆ ಇಡೀ ದೇಶದ ಮನಕಲುಕಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಛೀಮಾರಿಗೆ ಒಳಗಾಗಿದೆ. ನ್ಯೂಜಿಲೆಂಡ್ನಲ್ಲಿ karnataka ದ ipl ದುರಂತ ಉಲ್ಲೇಖಿಸಿ ಇದನ್ನ ಬ್ಯಾನ್ ಮಾಡುವ ಕುರಿತು ಚರ್ಚೆಗಳು ನಡೆದಿವೆ. ಸಂಭ್ರಮಾಚರಣೆಗೆ ಬಂದಿದ್ದ cricket ಅಭಿಮಾನಿಗಳು ಹೀಗೆ ಪ್ರಾಣ ಕಳೆದುಕೊಂಡಿದ್ದು ನಿಜಕ್ಕೂ ದುರದೃಷ್ಟಕರ. ಈ ಘಟನೆಗೆ ಸಂಬಂಧಿಸಿದಂತೆ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಗಂಭೀರ ಚರ್ಚೆ ನಡೆದು ಹಲವು ಕಠಿಣ ತೀರ್ಮಾನಗಳನ್ನ ಕೈಗೊಳ್ಳಲಾಗಿದೆ. ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಕುನ್ಹಾ ಅವರ ನೇತೃತ್ವದಲ್ಲಿ ಏಕಸದಸ್ಯ ತನಿಖಾ ಆಯೋಗ ರಚನೆ, rcb ಸಂಸ್ಥೆ, ಕಾರ್ಯಕ್ರಮ ಆಯೋಜಿಸಿದ್ದ ಡಿಎನ್ಎ ಹಾಗೂ karnataka ರಾಜ್ಯ cricket ಸಂಸ್ಥೆ ಪ್ರತಿನಿಧಿಗಳ ಬಂಧನ, ಅವರ ವಿರುದ್ಧ ಎಫ್ಐಆರ್, bengaluru ನಗರ ಪೊಲೀಸ್ ಆಯುಕ್ತರು, ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್, ಆ ಭಾಗದ ಎಸಿಪಿ, ಡಿಸಿಪಿ ಅಮಾನತು ಇವೇ ಆ ಪ್ರಮುಖ ತೀರ್ಮಾನಗಳಾಗಿವೆ. ಈ ಅಧಿಕಾರಿಗಳ ಬೇಜವಾಬ್ದಾರಿತನ, ಅಲಕ್ಷ್ಯವೇ ಅಹಿತಕರ ಘಟನೆಗೆ ಕಾರಣ ಅನ್ನೋದು ಸರ್ಕಾರದ ಸಮರ್ಥನೆ. ಮೇಲ್ನೋಟಕ್ಕೆ ಈ ಕ್ರಮಗಳು ಸಕಾಲಿಕವಾಗಿವೆ ಅಂತ ಅನಿಸೋದು ಸಹಜ. ಆದ್ರೆ ಇಲ್ಲಿ ಹಲವು ಪ್ರಶ್ನೆಗಳು, ಅನುಮಾನಗಳು ಉದ್ಭವಿಸುತ್ತವೆ. ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿದ್ರು ಅನ್ನುವಂತೆ ಯಾರದ್ದೋ ತಪ್ಪಿಗೆ ಇನ್ಯಾರನ್ನೋ ಬಲಿ ತೆಗೆದುಕೊಳ್ಳುವ ಹುನ್ನಾರ ನಡೆದಿದೆ ಅನ್ನೋ ಮಾತು ಕೇಳಿಬಂದಿವೆ. ಇತಿಹಾಸದಲ್ಲೇ ಮೊದಲು ಎಂಬಂತೆ ಪೊಲೀಸ್ ಕಮಿಷನರ್ ದಯಾನಂದ್ ಅವರನ್ನ ಸಸ್ಪೆಂಡ್ ಮಾಡಿರುವುದು ಐಪಿಎಸ್ ವಲಯದಲ್ಲಿ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ಸರ್ಕಾರ ತನ್ನ ಪ್ರಚಾರದ ತೆವಲಿಗೆ ಮಾಡಿದ ತಪ್ಪಿಗೆ ಕಮಿಷನರ್ ತಲೆದಂಡವೇಕೆ ಅನ್ನೋದನ್ನ ಪ್ರಶ್ನಿಸುತ್ತಿದ್ದಾರೆ. ಇಡೀ ಘಟನೆಯಲ್ಲಿ ರಾಜ್ಯ ಸರ್ಕಾರದ ಪಾತ್ರ ಏನೂ ಇರಲಿಲ್ಲವೇ? ಎಲ್ಲಾ ನಿರ್ಧಾರಗಳನ್ನ ಪೊಲೀಸ್ ಅಧಿಕಾರಿಗಳು, ಕೆಎಸ್ಸಿಎ, rcb ಮತ್ತು ಡಿಎನ್ಎ ಸಂಸ್ಥೆಗಳೇ ಕೈಗೊಂಡಿದ್ದವೆ. ಕೆಲವು ಮೂಲಗಳ ಪ್ರಕಾರ ತರಾತುರಿಯಲ್ಲಿ ಸಂಭ್ರಮಾಚರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರ ಹಿಂದೆ ಅಧಿಕಾರಸ್ಥ ರಾಜಕಾರಣಿಗಳ ಒತ್ತಡ ಕೆಲಸ ಮಾಡಿದೆ. chinnaswamystadiumನ ಆಡಳಿತ ಮಂಡಳಿಗಳ ಎಡವಟ್ಟು ದುರಂತಕ್ಕೆ ಕಾರಣವಾಗಿದೆ. ಅಹಮದಾಬಾದ್ನಲ್ಲಿ ipl ಫೈನಲ್ ಪಂದ್ಯ ಮಂಗಳವಾರ ತಡರಾತ್ರಿ ಮುಗಿದಿತ್ತು. ಅಲ್ಲಿಯೇ ಬೆಳಗಿನ ಜಾವ ಮೂರು ಗಂಟೆವರೆಗೂ rcb ಆಟಗಾರರು ಸಂಭ್ರಮ ಆಚರಿಸಿದ್ದರು. ಮರುದಿನ ಬೆಳಗ್ಗೆ ಹತ್ತು ಗಂಟೆಗೆ ವಿಶೇಷ ವಿಮಾನದಲ್ಲಿ ಹೊರಟು ಬುಧವಾರವೇ ಬೆಂಗಳೂರಿನ ಸಾರ್ವಜನಿಕ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳುವಂತೆ ಅವರ ಮೇಲೆ ಒತ್ತಡ ಹೇರಿದವರು ಯಾರು? ಹಿಂದಿನ ರಾತ್ರಿಯಿಂದ ಬೆಳಗಿನ ಜಾವದವರೆಗೂ ಬೆಂಗಳೂರಿನಲ್ಲಿ ಸ್ಥಳೀಯ ಪೊಲೀಸರು ಸಾವಿರಾರು cricket ಅಭಿಮಾನಿಗಳ ಸಂಭ್ರಮ ಸಡಗರವನ್ನ ನಿಯಂತ್ರಿಸಲು ಹೆಣಗಾಡಿ ಹೈರಾಣಾಗಿದ್ದು ಎಲ್ಲರಿಗೂ ಗೊತ್ತಿದೆ. ಅವರಿಗೆ ತಕ್ಷಣವೇ ಮತ್ತೆ ಸರ್ಕಾರದ ಅಧಿಕೃತ ಸಂಭ್ರಮಾಚರಣೆಯ ಹೊಣೆ ಹೊರಿಸಿ ಬಲವಂತದ ಮಾಘ ಸ್ನಾನ ಮಾಡಿಸಿದ ರಾಜಕಾರಣಿಗಳು ಯಾರು? ಗುರುವಾರ ಹೈಕೋರ್ಟ್ ಸ್ವ ಇಚ್ಛೆಯಿಂದ ವಿಚಾರಣೆ ಕೈಗೆತ್ತಿಕೊಂಡು ಚಾಟಿ ಬೀಸಿದ್ದು ರಾಜ್ಯ ಸರ್ಕಾರದ ದಿಢೀರ್ ಕ್ರಿಯಾಶೀಲತೆಗೆ ಕಾರಣವಾಗಿದೆ. ಸರ್ಕಾರ ಕೆಲವು ಅಧಿಕಾರಿಗಳನ್ನ ಬಲಿಪಶು ಮಾಡಿ ತನ್ನನ್ನ ಬಚಾವ್ ಮಾಡಿಕೊಳ್ಳಲು ಹೊರಟಿದೆಯಾ? ಇಷ್ಟು ದೊಡ್ಡ ಘಟನೆ ನಡೆದಿರುವಾಗ ಸರ್ಕಾರ ನೈತಿಕ ಹೊಣೆ ಹೊತ್ತು ಕ್ಷಮೆ ಕೇಳುವ ಸೌಜನ್ಯವಾದರೂ ತೋರಿಸಬೇಕಲ್ಲವೇ? ಸಾರ್ವಜನಿಕರ ಇಂತಹ ಹಲವು ಪ್ರಶ್ನೆಗಳಿಗೆ ಸಮರ್ಪಕ ಉತ್ತರ ಸಿಗಬೇಕಿದೆ.
ಹೀಗೆ ಅಧಿಕಾರಿಗಳನ್ನೇ ಹೊಣೆ ಮಾಡಿ ಮೀಸೆ ತಿರುವುತ್ತಿರುವ ಸರ್ಕಾರ ಆ ಮೂಲಕ ತನ್ನ ತಪ್ಪನ್ನ ಇತರರ ತಲೆಗೆ ಕಟ್ಟುವ ಕೆಲಸ ಮಾಡುತ್ತಿದೆ. ಎಲ್ಲರ ತಲೆದಂಡವಾದ ಮೇಲೆ ಗೃಹ ಸಚಿವ ಪರಮೇಶ್ವರ್ ಅವರ ತಲೆದಂಡವೂ ಆಗಬೇಕಲ್ಲವೇ? ಕೋತಿ ಮೊಸರನ್ನ ತಿಂದು ಮೇಕೆ ಬಾಯಿಗೆ ಒರೆಸಿದಂತೆ ಸಿದ್ದರಾಮಯ್ಯ ಸರ್ಕಾರ ಹನ್ನೊಂದು ಮಂದಿಯನ್ನ ಬಲಿ ಪಡೆದು ಅದನ್ನ ಇತರರ ಮೇಲೆ ಹೊರಿಸೋದು ಯಾವ ನ್ಯಾಯ? ಇದೇನಾ ಈ ಸರ್ಕಾರದ ನೀತಿ? ಅವರು ಹನ್ನೊಂದು, ಇವರು ಹನ್ನೊಂದು ಜನ. ಆಟದಲ್ಲಿ ಗೆದ್ದು ಬೀಗಿದರು ಆ ಹನ್ನೊಂದು ಜನ. ಗೆದ್ದು ಬೀಗಿದವರ ನೋಡಲು ಹೋದವರು ಸೋತು ಚಟ್ಟ ಏರಿದರು ಈ ಹನ್ನೊಂದು ಜನ. ಆಡಿದರು ಹನ್ನೊಂದು ಜನ cricket ಆಟ. ವಿಧಿ ಆಡಿತು ಈ ಹನ್ನೊಂದು ಜನರ ಬಾಳಿನಲ್ಲಿ ಆಟ. ಅವರು ಆಡಿದರು cricket ಮೈದಾನದಲ್ಲಿ, ಇವರು ಮಡಿದರು cricket ಮೈದಾನದಲ್ಲಿ. ಅವರನ್ನ ಅಭಿನಂದಿಸಿದರು ಕುಂಕುಮವಿಟ್ಟು, ಇವರನ್ನ ಬೀಳ್ಕೊಟ್ಟರು ವಿಭೂತಿಯಿಟ್ಟು. ಅವರಿಗೂ ಸಿಕ್ಕಿತು ಸಿಎಂ ಡಿಸಿಎಂ ಪುರಸ್ಕಾರ, ಅವರಿಗೂ ಸಿಕ್ಕಿತು ಡಿಎಂ ಡಿಸಿಎಂ ಪರಿಹಾರ. ಅವರನ್ನ ಸ್ವಾಗತಿಸಿದರು ಕಪ್ಗೆ ಮುತ್ತನ್ನಿಟ್ಟು ಆನಂದ ಬಾಷ್ಪದಿ. ಇವರನ್ನ ತೊರೆದರು ಕುಟುಂಬದವರು ಅಶ್ರುತರ್ಪಣ ಹಣೆಗೆ ಮುತ್ತನ್ನಿಟ್ಟು. ಅವರು ಹನ್ನೊಂದು, ಇವರು ಹನ್ನೊಂದು. ಇನ್ನೆಂದೂ ಆಗದಿರಲಿ ಇಂತಹ ದುರಂತ. B N N digital media. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.